ಇನ್ನು ನಿರಂತರ ಮಳೆಗೆ ರಾಯಚೂರಿನಲ್ಲೂ ಕೂಡ ಅವಾಂತರ ಸೃಷ್ಟಿಯಾಗಿದೆ. ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ರೈತರಿಗೆ ಸಂಕಷ್ಟ ಎದುರಾಗ್ತಾ ಇದೆ. ಜಿಲ್ಲೆಯ ರೈತರನ್ನ ಸಂಕಷ್ಟಕ್ಕೆ ದೂಡಿದಂತಹ ಮಳೆರಾಯ. ಒಂದೊಂದೇ ಜಿಲ್ಲೆಯ ವಿಚಾರವನ್ನ ನಾವೀಗ ಚಿತ್ರಣ ನೋಡ್ತಾ ಹೋದ್ರೆ ರೈತರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಈಗಾಗಲೇ ಬೆಳಗಾವಿ ನೋಡಿದ್ವಿ, ಈಗ ರಾಯಚೂರಿನಲ್ಲಿ ಅಪಾರ ಪ್ರಮಾಣದ ಹತ್ತಿ ಇರ್ಬೋದು, ಈ ಬೇಳೆಕಾಳು ಬೆಳೆಯುವಂಥವರು ಎಲ್ರಿಗೂ ಕೂಡ ಸಮಸ್ಯೆ ಆಗ್ತಿದೆ. ಸುಮಾರು 20,000 ರಿಂದ 30 ಸಾವಿರ ಖರ್ಚು ಮಾಡಿದ್ದಾರೆ ಪ್ರತಿ ಎಕರೆಗೆ. ನಮ್ಮ ಪ್ರತಿನಿಧಿ ಭೀಮೇಶ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಸಂಪೂರ್ಣವಾಗಿ ಕಳೆದ 2 ದಿನಗಳಿಂದ ಏನು ಮಳೆ ಸುರಿತಾ ಇದೆ, ಸಂಪೂರ್ಣವಾಗಿ ಹತ್ತಿ ಬೆಳೆ ಹಾಳಾಗಿ ಹೋಗಿರುವಂತದ್ದು ದೃಶ್ಯದಲ್ಲಿ ತಾವು ನೋಡಬಹುದು. ಇಡೀ ಜಿಲ್ಲೆಯಾದ್ಯಂತ ಏನು ಹತ್ತಿ ಬೆಳೆಯಲಾಗಿದೆ, ಬಹುತೇಕ ಕಡೆಗಳಲ್ಲಿ ಇದೇ ಪರಿಸ್ಥಿತಿ ಸದ್ಯ ಎದ್ದು ಕಾಣ್ತಾ ಇದೆ. ಎಲ್ಲೊಂದ್ ಕಡೆ ರೈತರು ಈ ಕಡೆ ಹೇಳಲಿಕ್ಕೂ ಆಗೋದಿಲ್ಲ, ಅಂತಹ ಪರಿಸ್ಥಿತಿ ಕೂಡ ರೈತರಿಗೆ ಎದುರಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಮೊದಲ ಅಂದ್ರೆ ಮಳೆಗಾಲದ ಪ್ರಾರಂಭದ ಹಂತದಲ್ಲಿ ಎಲ್ಲೊಂದ್ ಕಡೆ ರೈತರು ಸಖತ್ ಖುಷಿಯಾಗಿದ್ರು, ಎಲ್ಲೊಂದ್ ಕಡೆ ಈ ಬಾರಿ ಒಳ್ಳೆ ಬೆಳೆ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಖುಷಿಯಾಗಿದ್ರು. ಆದ್ರೆ ಮುಂಬರೋ ದಿನಗಳಲ್ಲಿ ಅಂದ್ರೆ ಬರ್ತಾ ಬರ್ತಾ ಏನು ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಹೋಯ್ತು. ಆ ಸಂದರ್ಭದಲ್ಲಿ ಒಂದ್ ಕಡೆ ರೈತರು ಸಂಕಷ್ಟಕ್ಕೆ ಸಿಲುಕ್ತಾ ಹೋದ್ರು. ದೃಶ್ಯದಲ್ಲಿ ತಾವೇನ್ ನೋಡ್ತಾ ಇದ್ದೀರಿ, ಸಂಪೂರ್ಣವಾಗಿ ಹತ್ತಿಕಾಯಿ ಏನ್ ಹೊಡೆದಿದೆ ಕಪ್ಪು ಬಣ್ಣಕ್ಕೆ ತಿರುಗಿರುವಂತದ್ದು. ಅಂದ್ರೆ ಇದು ಯಾವುದಕ್ಕೂ ಪ್ರಯೋಜನ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ರೈತರು ಅಳಲನ್ನ ತೋಡ್ಕೋತಾ ಇದ್ದಾರೆ. ಏನು ಹತ್ತಿ ಏನು ಹೊಡೆದಿದೆ ಸಂಪೂರ್ಣವಾಗಿ ಅದು ನೆನೆದು ಹೋಗಿರುವಂತದ್ದು ಮಳೆ ಹೊಡೆತಕ್ಕೆ. ಹೀಗಾಗಿ ಎಲ್ಲೊಂದ್ ಕಡೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ರೈತರು ಅಳಲನ್ನ ತೋಡ್ಕೋತಾ ಇದ್ದಾರೆ. ಮತ್ತೊಂದು ಬದಿಯಲ್ಲಿ ನಿಮ್ಗೆ ದೃಶ್ಯದಲ್ಲಿ ತೋರಿಸ್ತೇನೆ, ಏನು ಹತ್ತಿ ಹೊಲ ಇದೆ ಸಂಪೂರ್ಣವಾಗಿ ಏನು ಒಂದು ಬದಿಯಲ್ಲಿ ಚೆನ್ನಾಗಿದ್ರೆ ಮತ್ತೊಂದು ಬದಿಯಲ್ಲಿ ಹಾಳಾಗಿ ಹೋಗಿರುವಂಥದ್ದು. ಮತ್ತೆ ಈ ಹತ್ತಿ ಚೆನ್ನಾಗಿರುವಂತ ಏನು ಹತ್ತಿ ಇದೆ ಅದರ ಮಧ್ಯಭಾಗದಲ್ಲಿ ಮತ್ತೊಂದು ಕಡೆ ತಾವು ಗಮನಿಸಬಹುದು, ಅಲ್ಲೂ ಕೂಡ ಎಲ್ಲೊಂದ್ ಕಡೆ ಹಾಳಾಗಿ ಹೋಗಿರುವಂತದ್ದನ್ನ ಕೂಡ ತಾವು ನೋಡ್ಬೋದು. ಎಲ್ಲೊಂದ್ ಕಡೆ ರೈತರು ಸಂಪೂರ್ಣವಾಗಿ ನಷ್ಟಕ್ಕೆ ಸಿಲುಕಿರುವಂತದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇಷ್ಟಿದ್ರೂ ಕೂಡ ಯಾವೊಬ್ಬ ಅಧಿಕಾರಿ ಕೂಡ ರೈತರನ್ನ ಸಂಪರ್ಕ ಮಾಡೋದಾಗ್ಲಿ ಅಥವಾ ಈ ರೀತಿ ಬೆಳೆ ಹಾನಿ ಪ್ರದೇಶಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯವನ್ನ ಮಾಡುವಂತದ್ದಾಗ್ಲಿ, ಯಾವ ರೀತಿ ಹಾನಿ ಆಯ್ತು ಅನ್ನೋಂಥದ್ರಿಂದ ಗ್ರಾಮಸ್ಥರು ರೈತರಿಂದ ಮಾಹಿತಿ ಪಡೆದಿಲ್ಲ ಅಂತ ಅಳಲನ್ನ ರೈತರು ತೋಡ್ಕೋತಾ ಇದ್ದಾರೆ. ನಮ್ಮ ಜೊತೆ ರೈತರಿದ್ದಾರೆ, ಅವ್ರು ಮಾತಾಡ್ಸುವಂತ ಪ್ರಯತ್ನ ಮಾಡ್ತೀನಿ. ಸರ್ ಹೇಳಿ, ಯಾವ ರೀತಿ ಸಮಸ್ಯೆ ಆಗತ್ತದ್ರಿ ನಿಮ್ಗಂತ?
ಸರ್, ಈಗ ಏನಿಲ್ರಿ, ಇದು ಹತ್ತಿ ಎಲ್ಲ ಸತತವಾಗಿ 1.5-2 ತಿಂಗಳಾಯ್ತು ರೀ. ಸತತ ಮಳೆ ಐತ್ರಿ. ಮಳೆಯಿಂದ ಏನಾಗೈತ್ರಿ, ಈಗ ಹತ್ತಿ ಗಿಡದಾಗ ಏನಿದೇವಲ್ರಿ, ಹತ್ತಿ ಗಿಡದಲ್ಲಿ ಇರ್ತಕ್ಕಂಥ ಹತ್ತಿ ಸಹ ಎಲ್ಲ ಕೊಳತು ಹೋಗಕ್ಕೆ, ಕಾಯಿ ಕೊಳತು ಹೋಗಕತ್ತೈತ್ರಿ. ಆಮೇಲೆ ಅಲ್ಲಿ ಹತ್ತಿ ಹೊಡೆದಂಥ ಹತ್ತಿ ಏನೈತಿ ಮೊಳಕೆ ಬರಕತ್ತೈತ್ರಿ.
ಇಲ್ಲಿ ನೋಡೋಣ, ಕ್ಯಾಮ್ರಾ ನೋಡಿ.
ಹತ್ತಿ ನೋಡ್ರಿ ಇಲ್ಲಿ ದೃಶ್ಯದಾಗ.
ಈಗ ಮತ್ತೊಬ್ರು ಇದ್ದಾರೆ ಸರ್, ಹೇಳ್ರಿ. ಈಗ ರೈತರ ಬಹುತೇಕ ಕಡೆ ಹೋದಂತ ಸಂದರ್ಭ ರೈತರ ಅಳಲ್ ಏನಂದ್ರೆ ಅಧಿಕಾರಿಗಳು ಶೀಘ್ರಗತಿಯಲ್ಲಿ ಸ್ಥಳಕ್ಕೆ ಬರೋದಿಲ್ಲ, ರೈತರಿಂದ ಮಾಹಿತಿ ಕೊಡೋದಿಲ್ಲ, ಸರ್ವೆ ಕಾರ್ಯ ಮಾಡೋದಿಲ್ಲ ಅನ್ನುವಂಥದ್ದು. ಯಾವ ರೀತಿ ಸಮಸ್ಯೆ ಆಗ್ತದೆ ಸರ್?
ಇದು ಸರಿಯಾಗಿದೆ. ಈಗ ದಸರಾ ಕಾರ್ಯಕ್ರಮ ಒಂದು ಮಾಡ್ತಾ ಕೆಲವು ಆಫೀಸರ್ಸ್ಗಳು ಭಾಳ ಇದ್ರಾಗಿದ್ದಾರೆ, ಅವರು ಬ್ಯುಸಿ ಇದ್ದಾರೆ. ಅದನ್ನು ಸ್ವಲ್ಪ ಬದಿಗೊತ್ತಿ ಈ ಕಡೆ ರೈತರ ಕಡೆ ಗಮನ ಕೊಟ್ಕೊಂಡು ತಹಸೀಲ್ದಾರ್ ಆಗಿರ್ಬೋದು, ಕುಲಕರ್ಣಿ ಆಗಿರ್ಬೋದು, ಇವರೆಲ್ಲರೂ ಬಂದು ಇದನ್ನು ಸ್ವಲ್ಪ ಸರ್ವೆ ಮಾಡಿ ಇದಕ್ಕೆ ಏನು ಪರಿಹಾರ ಕೊಡೋಕ್ಕಾಗತ್ತಾ, ಇದಕ್ಕೆ ಪರಿಹಾರ ಏನು ಸೂಚಕ್ಕಾಗತ್ತಾ ಅದು ಮಾಡ್ಬೇಕಾದದ್ದು ಈಗ ಮುಖ್ಯ.
ಕ್ಯಾಮ್ರಾ ನೋಡಿ.
ರೈತರ ಸಂಕಷ್ಟವನ್ನು ಕೂಡ ಆಲಿಸಬೇಕು. ಯಾಕಂತ ಹೇಳಿದ್ರೆ ವರ್ಷಕ್ಕೆ ಒಂದೇ ಬೆಳೆಯನ್ನ ಬೆಳೀತಾರೆ, ಇದು ಕೈ ಕೊಟ್ರೆ ಸಂಪೂರ್ಣವಾಗಿ ರೈತರು ಸಾಲದ ಸುಳಿಗೆ ಸಿಲುಕ್ತಾರೆ ಅನ್ನೋ ಆತಂಕ ಮತ್ತು ಅಳಲನ್ನ ತೋಡ್ಕೋತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ವಾಸುದೇವ್ ಜೊತೆ ಭೀಮೇಶ್ ಪೂಜಾರಿ, TV9 Raichur.